Hello friends, ನಮಸ್ಕಾರ. ನಾನಿವತ್ತು ನಿಮಗೆ ತಿಳಿಸ್ಕೊಡ್ತಾ ಇರೋದು ಯೂಟ್ಯೂಬ್ ಕಡೆಯಿಂದ 2 ಹೊಸ ಅಪ್ಡೇಟ್ ಬಂದಿದೆ ಅಂತಲೇ ಹೇಳ್ಬೋದು. ಜೊತೆಗೆ ಒಂದು ಬೋನಸ್ ಅಪ್ಡೇಟ್ ಕೂಡ ಇದೆ. ಏನು ಅಪ್ಡೇಟ್ ಅಂತ ಈ ಒಂದು ವಿಡಿಯೋದಲ್ಲಿ ಡೀಟೇಲಾಗಿ ತಿಳಿಸ್ಕೊಡ್ತೀನಿ. ಅದಕ್ಕೂ ಮುಂಚೆ ನೀವಿನ್ನೂ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಮೇಲ್ಗಡೆ ಕಾಣ್ತಿರೋ ಬ್ಲ್ಯಾಕ್ ಕಲರ್ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ, ಹಾಗೆ ಪಕ್ಕದಲ್ಲಿ ಬರೋ ನೋಟಿಫಿಕೇಷನ್ ಮೇಲೆ ಕ್ಲಿಕ್ ಮಾಡಿ ಆನ್ಲೈನ್ ಸೆಲೆಕ್ಟ್ ಮಾಡ್ಕೊಳ್ಳಿ. ನಾನು ಇದೇ ರೀತಿ ಯಾವುದೇ ಹೊಸ ವೀಡಿಯೋಸ್ಗಳನ್ನು ಅಪ್ಲೋಡ್ ಮಾಡಿದ್ರು ನಿಮಗೆ ಕೂಡಲೇ ನೋಟಿಫಿಕೇಷನ್ ಅನ್ನೋದು ಬರ್ತಾ ಇರುತ್ತೆ. ಸೊ ಹಾಗೆ ಈ ಒಂದು ವಿಡಿಯೋನ ನೀವು ಫೇಸ್ಬುಕ್ಕಲ್ಲಿ ನೋಡ್ತಿತ್ತು ಅಂದರೆ ಈ ಕೂಡಲೇ ನಮ್ಮ ಒಂದು ಪೇಜ್ನು ಕೂಡ ಫಾಲೋ ಮಾಡ್ಕೊಳ್ಳಿ. ಸೊ ಮೊದಲನೇದಾಗಿ ವಿಡಿಯೋ ಶುರು ಮಾಡೋಣ. ಮೊದಲಿಗೆ ಯೂಟ್ಯೂಬ್ ಕಡೆಯಿಂದ ಬಂದಿರುವ ಮೊದಲನೇ ಒಂದು ಅಪ್ಡೇಟ್ ಏನಪ್ಪ ಅಂದರೆ, ಯೂಟ್ಯೂಬಲ್ಲಿ ಇವಾಗ ಕಮ್ಯುನಿಟಿ ಗೈಡ್ಲೈನ್ಸ್ ಏನು ರೂಲ್ಸ್ ಇದೆ, ಸೊ ಅದನ್ನು ಇವಾಗ ಸ್ಟ್ರಿಕ್ಟಾಗಿ ಫಾಲೋ ಮಾಡ್ತಾ ಇದ್ದಾರೆ ಅಂತಲೇ ಹೇಳ್ಬೋದು. ಸೊ ಇದು ಆ್ಯಕ್ಚುಲಿ ಎಷ್ಟು ಕರೆಕ್ಟಾಗಿ ಫಾಲೋ ಮಾಡ್ತಾ ಇದ್ದಾರೆ ಅಂತ ನನಗಂತೂ ಗೊತ್ತಿಲ್ಲ. ಯಾಕಂತ ಅಂದರೆ ಯೂಟ್ಯೂಬಲ್ಲಿ ಬೇಜಾನ್ ಒಂದು ಕಮ್ಯುನಿಟಿ ಗೈಡ್ಲೈನ್ಸ್ ವಿರುದ್ಧವಾಗಿ ಬೇಜಾನ್ ವಿಡಿಯೋಸ್ ಇದೆ ಅಂತಲೇ ಹೇಳ್ಬೋದು. ಬೇರೆ ಬೇರೆ ಒಂದು ಲ್ಯಾಂಗ್ವೇಜಸ್ಗಳಲ್ಲಿ ಅಡಲ್ಟ್ ವೀಡಿಯೋಸ್ಗಳಾಗಿರ್ಬೋದು, ಗ್ಯಾಮ್ಲಿಂಗ್ ಆ್ಯಪ್ಸ್ಗಳಾಗಿರ್ಬೋದು, ಮತ್ತು ತುಂಬಾ ಇಲ್ಲಿಗಲ್ ಒಂದು ಬೆಟ್ಟಿಂಗ್ ಆ್ಯಪ್ಸ್ಗಳಾಗಿರ್ಬೋದು. ಸೊ ತುಂಬಾ ಯೂಟ್ಯೂಬಲ್ಲಿ ಅವೈಲೇಬಲ್ ಇದೆ ಅಂತಲೇ ಹೇಳ್ಬೋದು. ಬಟ್ ಅಂಥ ಒಂದು ವೀಡಿಯೋಸ್ಗಳನ್ನ ಯೂಟ್ಯೂಬಲ್ಲಿ ರಿಮೂವ್ ಮಾಡ್ತಾ ಇಲ್ಲ. ಅದು ಬಿಟ್ಟು ಯೂಟ್ಯೂಬಲ್ಲಿ ಏನಂದರೆ ನಮ್ಮಂಥ ಸಣ್ಣ ಪುಟ್ಟ ಕಂಟೆಂಟ್ ಕ್ರಿಯೇಟರ್ಸ್ಗಳ ಮೇಲೆ ತುಂಬಾ ಕಮ್ಯುನಿಟಿ ಗೈಡ್ಲೈನ್ಸ್ ಸ್ಟ್ರೈಕ್ಗಳನ್ನ ಕೊಡ್ತಾ ಇದ್ದಾರೆ ಅಂತಲೇ ಹೇಳ್ಬೋದು. ನನ್ನ ಚಾನಲಲ್ಲೂ ಕೂಡ ಒಂದು ವೀಡಿಯೋನ ರಿಮೂವ್ ಮಾಡಿದ್ದಾರೆ ಅಂತಲೇ ಹೇಳ್ಬೋದು. ಸೊ ನನ್ನ ವೀಡಿಯೋ ಬಂದು ಯಾವುದೇ ರೀತಿ ಒಂದು ಪ್ರಾಬ್ಲಮ್ ಇರಲಿಲ್ಲ. ಸೊ ಇನ್ಫ್ಯಾಕ್ಟ್ ನಾನು ಯೂಟ್ಯೂಬ್ ಚಾನಲ್ ಕ್ರಿಯೇಟ್ ಮಾಡೋದು ಹೆಂಗೆ 2025ರಲ್ಲಿ ಅಂತ ನಾನು ವಿಡಿಯೋ ಮಾಡಿದ್ದು. ಸೊ ಆ ಒಂದು ವಿಡಿಯೋನೇ ರಿಮೂವ್ ಮಾಡಿದ್ದಾರೆ. ರೀಸನ್ ಏನಪ್ಪ ಅಂದರೆ ಹರೇಸ್ಮೆಂಟ್ ಆ್ಯಂಡ್ ಸೈಬರ್ ಬುಲ್ಲಿಂಗ್ ಅಂತ ಒಂದು ರೀಸನ್ ಕೊಟ್ಟು ವಿಡಿಯೋನ ರಿಮೂವ್ ಮಾಡಿದ್ದಾರೆ ಅಂತಲೇ ಹೇಳ್ಬೋದು. ಜೊತೆಗೆ ಟೈಮ್ ಡ್ಯೂರೇಷನ್ ನೋಡೋದಾದರೆ ಸ್ಟಾರ್ಟಿಂಗಿಂದ 1.5 ಮಿನಿಟ್ಸಲ್ಲಿ ನಿಮ್ಮ ವಿಡಿಯೋದಲ್ಲಿ ಪ್ರಾಬ್ಲಮ್ ಇದೆ ಅಂತ ಹೇಳ್ತಿದ್ದಾರೆ. ಸೊ ನಾನು ನೋಡ್ದಂಗೆ ಆ ವಿಡಿಯೋದಲ್ಲಿ ಯಾವುದೇ ರೀತಿ ಇಶ್ಯೂಸ್ ಇರಲಿಲ್ಲ. ಸೊ ಆದರೂ ಕೂಡ ನಾನು ಅಪೀಲ್ ಮಾಡಿದೆ, ಅಪೀಲು ಕೂಡ 10 ಮಿನಿಟ್ಸಲ್ಲೇ ರಿಜೆಕ್ಟ್ ಮಾಡಿದರು. ಸೊ ಅದು ಯಾವ ಲೆವೆಲ್ಲಿಗೆ ರಿವ್ಯೂ ಮಾಡ್ತಿದ್ದಾರೆ ಅನ್ನೋದು ಗೊತ್ತಿಲ್ಲ. ಸೊ ಆಮೇಲೆ ನನಗೆ ಗೊತ್ತಿದ್ದವ್ರು ಕೇಳಿದಾಗ, ಸೊ ನೀವು ಸ್ಟಾರ್ಟಿಂಗ್ ಯೂಟ್ಯೂಬ್ ಓಪನ್ ಮಾಡಿದಾಗ ಸಮ್ ವೀಡಿಯೋಸ್ಗಳು ಸಜೆಸ್ಟ್ ಆಗುತ್ತಲ್ಲ, ಸೊ ಅದರಲ್ಲಿರುವ ಒಂದು ತಮ್ಮೇಲ್ಗಳ ಒಂದು ರೀಸನ್ ಇಟ್ಕೊಂಡು ಮೇ ಬಿ ರಿಮೂವ್ ಮಾಡಿರ್ಬೋದು. ಸೊ ಅದನ್ನು ಬ್ಲರ್ ಮಾಡಿ ಒಂದ್ಸತಿ ಅಪೀಲ್ ಮಾಡಿ ಅಂತ ಹೇಳಿದ್ರು. ಸೊ ಅದನ್ನು ಕೂಡ ಟ್ರೈ ಮಾಡಿದೆ, ಅದು ಕೂಡ ವಿತಿನ್ 6 ಅವರ್ಸಲ್ಲೇ ಅದು ಕೂಡ ರಿಜೆಕ್ಟ್ ಆಯಿತು. ಸೊ ಅವ್ರು ವಿಡಿಯೋ ವಾಪಸ್ ಕೊಡಲಿಲ್ಲ. ಸೊ ಅದು ಯಾವ ಬೇಸಸ್ ಮೇಲೆ ಅವರು ರಿವ್ಯೂ ಮಾಡ್ತಾಯಿದ್ದಾರೆ ಅಥವಾ ಯಾವ ಬೇಸಸ್ ಮೇಲೆ ವಿಡಿಯೋ ಡಿಲೀಟ್ ಮಾಡ್ತಾಯಿದ್ದಾರೆ ಅಂತ ನನಗಂತೂ ಗೊತ್ತಿಲ್ಲ. ಸೊ ನನ್ನ ಅದೃಷ್ಟ ಏನಪ್ಪ ಅಂದರೆ ಜಸ್ಟ್ ವಿಡಿಯೋ ರಿಮೂವ್ ಮಾಡಿದ್ದಾರೆ, ಯಾವುದೇ ರೀತಿ ಸ್ಟ್ರೈಕ್ ಇಶ್ಯೂ ಮಾಡಿಲ್ಲ. ಸೊ ಸ್ಟ್ರೈಕ್ ಇಶ್ಯೂ ಮಾಡಿತ್ತು ಅಂದರೆ ತುಂಬಾ ಪ್ರಾಬ್ಲಮ್ ಆಗೋದು. ಸೊ ತುಂಬ ಹುಷಾರಾಗಿರಿ. ಕಮ್ಯುನಿಟಿ ಗೈಡ್ಲೈನ್ ಸ್ಟ್ರೈಕ್ ಅನ್ನೋದು ತುಂಬ ಯೂಟ್ಯೂಬ್ ಚಾನಲ್ಸ್ಗಳಿಗೆ ಪ್ರಾಬ್ಲಮ್ ಆಗ್ತಿದೆ. ಸೊ ಯೂಟ್ಯೂಬಲ್ಲೇ ಪ್ರಾಬ್ಲಮ್ ಇದೆಯೋ ಅಥವಾ ಈ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಬಂದಮೇಲೆ ಈ ಪ್ರಾಬ್ಲಮ್ ಆಗ್ತಿದೆಯೋ ಗೊತ್ತಿಲ್ಲ. ಸೊ ಹುಷಾರಾಗಿರಿ. ಒಂದೊಂದು ವಿಡಿಯೋ ಮಾಡಬೇಕಾದ್ರೂ 10 ಬಾರಿ ಯೋಚನೆ ಮಾಡಿಕೊಂಡು ವಿಡಿಯೋ ಮಾಡಿ ಅಂತ ಹೇಳ್ತೀನಿ. ಸೊ ನಾನು ಕೂಡ ಇನ್ನು ಅದೇ ರೀತಿ ಮಾಡ್ತೀನಿ. ಜೊತೆಗೆ ಸದ್ಯದರಲ್ಲೇ ಕಮ್ಯುನಿಟಿ ಗೈಡ್ಲೈನ್ಸ್ ರಿಲೇಟೆಡು ನಾನು ಆದಷ್ಟು ಬೇಗನೆ ವೀಡಿಯೋಸ್ಗಳನ್ನ ಮಾಡ್ತೀನಿ. ಸೊ ಅದಕ್ಕೂ ಕೂಡ ವೆಯ್ಟ್ ಮಾಡಿ ಅಂತ ಹೇಳ್ತೀನಿ. ಸೊ ಇದು ಬಂದು ಯೂಟ್ಯೂಬಲ್ಲಿ ಬಂದಿರುವ ಮೊದಲನೇ ಒಂದು ಅಪ್ಡೇಟ್ ಅಂತಲೇ ಹೇಳ್ಬೋದು. ಸೊ ಇನ್ನು ಯೂಟ್ಯೂಬಲ್ಲಿ ಬಂದಿರುವ ಎರಡನೇ ಅಪ್ಡೇಟ್ ಬಂದು ತುಂಬ ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು ಕಂಟೆಂಟ್ ಕ್ರಿಯೇಟರ್ಸ್ಗಳಿಗೆ. ಏನಪ್ಪ ಅಂದರೆ, ಇಷ್ಟು ದಿನ ನಾವು ಕನ್ನಡದಲ್ಲಿ ವೀಡಿಯೋ ಮಾಡ್ತಿದ್ವಿ, ಮತ್ತು ತುಂಬ ಜನ ತುಂಬಾ ಹೇಳ್ತಾಯಿದ್ರು ಕನ್ನಡಕ್ಕೆ ಸಪೋರ್ಟ್ ಇಲ್ಲ, ಸೊ ಕನ್ನಡದಲ್ಲಿ ಎಷ್ಟೇ ನಾವು ವೀಡಿಯೋ ಮಾಡಿದ್ರು ವ್ಯೂಸ್ ಬರಲ್ಲ, ಸೆಲೆಬ್ರಿಟೀಸ್ಗಳಿಗಾದರೆ ವ್ಯೂಸ್ ಬರುತ್ತೆ, ಬಟ್ ನಮ್ಮಂಥ ಕ್ರಿಯೇಟರ್ಸ್ಗಳಿಗೆ ಬರಲ್ಲ ಅಂತಲೇ ಹೇಳ್ಬೋದು. ಸೊ ಅದರಿಂದ ಯೂಟ್ಯೂಬ್ ಕಡೆಯಿಂದ ಒಂದು ಅಪ್ಡೇಟ್ ತೊಗೊಂಬಂದಿದ್ದಾರೆ. ಸೊ ಇನ್ನು ಮುಂದೆ audio dubbing ಆಪ್ಷನ್ ಕೊಡ್ತಾ ಇದ್ದಾರೆ. ಸೊ ಇಷ್ಟು ದಿನ ಎಕ್ಸ್ಪೆರಿಮೆಂಟ್ ಮಾಡ್ತಾಯಿದ್ರು, ಇವಾಗ ಎಲ್ಲ ಚಾನಲ್ಗೂ ಕೂಡ ರೋಲ್ಔಟ್ ಮಾಡ್ತಾ ಇದ್ದಾರೆ. ಸೊ ಇದರಿಂದ ನಾವು ಕನ್ನಡದಲ್ಲಿ ವೀಡಿಯೋ ಮಾಡಿದ್ರು ಸೊ ಅದು ಇಂಗ್ಲೀಷು ಬೇರೆ ಬೇರೆ ಒಂದು ಭಾಷೆಗಳಿಗೆ ಆಟೋಮೆಟಿಕ್ಕಾಗಿ ಡಬ್ ಮಾಡ್ತಾರೆ ನಮ್ಮ ವಾಯ್ಸ್ನ. ಸೊ ಇದೊಂಥರ ಒಳ್ಳೆ ವಿಷಯ ಅಂತಲೇ ಹೇಳ್ಬೋದು. ಇಲ್ಲಿ ನಾವು ಯಾವುದೇ ರೀತಿ ವಾಯ್ಸ್ ಕೊಡೋಂಗಿಲ್ಲ, ಸೊ ಯೂಟ್ಯೂಬೇ ವಾಯ್ಸ್ ಕೊಟ್ಟು ಅವರೇ ಡಬ್ ಮಾಡ್ತಾರೆ ಅಂತ ಹೇಳ್ಬೋದು. ತುಂಬ ಚೆನ್ನಾಗಿದೆ ಈ ಒಂದು ಆಪ್ಷನ್ನ ಪ್ರತಿಯೊಬ್ಬರು ಕೂಡ ಎನೇಬಲ್ ಮಾಡ್ಕೊಳ್ಳಿ. ಅಪ್ಕಮಿಂಗ್ ಡೇಸಲ್ಲಿ ಇದು ರೋಲ್ಔಟ್ ಮಾಡ್ತಾರೆ. ಸೊ ಇದನ್ನು ಯಾವ ರೀತಿ ಎನೇಬಲ್ ಮಾಡ್ಕೊಳ್ಳೋದು ಅಂದರೆ studio.youtube.com ಈ ಒಂದು ವೆಬ್ಸೈಟ್ಗೆ ವಿಸಿಟ್ ಮಾಡಿ. ವಿಸಿಟ್ ಮಾಡಿದ ನಂತರ ಲೆಫ್ಟ್ ಸೈಡು ಬಾಟಮಲ್ಲಿ ಸೆಟ್ಟಿಂಗ್ಸ್ ಅಂತ ಇರುತ್ತೆ. ಈ ಸೆಟ್ಟಿಂಗ್ಸ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡ್ಕೊಂಡ ನಂತರ ಇಲ್ಲಿ ಅಪ್ಲೋಡ್ ಡಿಫಾಲ್ಟ್ಸ್ ಅಂತ ಇರುತ್ತೆ. ಸೊ ಇದನ್ನು ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡ್ಕೊಂಡ ನಂತರ ಇಲ್ಲಿ ಅಡ್ವಾನ್ಸ್ಡ್ ಸೆಟ್ಟಿಂಗ್ಸ್ ಅಂತ ಇರುತ್ತೆ, ಇದನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ಸೆಲೆಕ್ಟ್ ಮಾಡ್ಕೊಂಡ ನಂತರ ಇಲ್ಲಿ ಆಟೋಮೆಟಿಕ್ ಡಬ್ ಅಂತ ಇರುತ್ತೆ. ಸೊ ಇಲ್ಲಿ ನಿಮಗೆ ಒಂದು ಚೆಕ್ ಬಾಕ್ಸ್ ಇರುತ್ತೆ. ಈ ಒಂದು ಚೆಕ್ ಬಾಕ್ಸ್ನ ಟಿಕ್ ಮಾಡಿಕೊಂಡು ಇಲ್ಲಿ ಸೇವ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡ್ಕೊಂತು ಅಂದರೆ ಈ ಒಂದು ಆಟೋಮೆಟಿಕ್ಕಾಗಿ ಏನು ವಾಯ್ಸ್ ಡಬ್ ಆಗೋದಿರುತ್ತೆ ಆ ಒಂದು ಆಪ್ಷನು ಎನೇಬಲ್ ಆಗುತ್ತೆ. ಸೊ ಇದೊಂದನ್ನ ಎನೇಬಲ್ ಮಾಡ್ಕೊಳ್ಳಿ. ಮತ್ತು ಯೂಟ್ಯೂಬಲ್ಲಿ ಬಂದಿರುವ ಎರಡನೇ ಒಂದು ಅಪ್ಡೇಟ್ ಏನಪ್ಪ ಅಂದರೆ, ಇಷ್ಟು ದಿನ ಒಂದು ತುಂಬ ಜನ ಕೇಳ್ತಾಯಿದ್ರು, ಬ್ರೋ ನನ್ನ ಚಾನಲ್ನ ಪ್ರಮೋಟ್ ಮಾಡಿಕೊಡಿ, ನಿಮ್ಮ ಕಮ್ಯುನಿಟಿ ಪೋಸ್ಟಲ್ಲಿ ನನ್ನ ಚಾನಲ್ ಲಿಂಕ್ ಹಾಕಿ, ನನ್ನ ವೀಡಿಯೋಸ್ಗಳ ಲಿಂಕ್ ಹಾಕಿ ಅಂತ ತುಂಬ ಜನ ಕೇಳ್ತಾಯಿದ್ರಿ. ಇನ್ನು ಮುಂದೆ ಯಾವುದೇ ರೀತಿ ಕೇಳೋ ಅಂಥ ಅವಶ್ಯಕತೆ ಇಲ್ಲ. ಇನ್ನು ಮುಂದೆ ನೀವು ನನ್ನ ಒಂದು ಚಾನಲ್ ಥ್ರೂ ನೀವೇ ಕಮ್ಯುನಿಟಿ ಪೋಸ್ಟ್ ಹಾಕ್ಬೋದು. ಸೊ ತುಂಬ ಒಳ್ಳೆ ಅಪ್ಡೇಟ್ ಅಂತಲೇ ಹೇಳ್ತೀನಿ. ಇದರಿಂದ ಈಗ ಸ್ಟಾರ್ಟಿಂಗ್ ಯಾರ್ಯಾರೆಲ್ಲ ಹೊಸ ಕ್ರಿಯೇಟರ್ಸ್ ಇದ್ದಾರೆ, ಸೊ ಅವ್ರುಗಳಿಗೂ ಒಂದು ಅಡ್ವಾಂಟೇಜಸ್ ಅಂತಲೇ ಹೇಳ್ಬೋದು. ಸೊ ಯಾವ ರೀತಿ ಒಂದು ಆಪ್ಷನ್ನ ಎನೇಬಲ್ ಮಾಡ್ಕೊಳ್ಳೋದು ಅಂತ ನಾನು ತಿಳಿಸ್ಕೊಡ್ತೀನಿ. ಸೊ studio.youtube.com ಈ ಒಂದು ವೆಬ್ಸೈಟ್ಗೆ ವಿಸಿಟ್ ಮಾಡಿ. ವಿಸಿಟ್ ಮಾಡಿದ ನಂತರ ಲೆಫ್ಟ್ ಸೈಡ್ನಲ್ಲಿ ಕಮ್ಯುನಿಟಿ ಅಂತ ಇರುತ್ತೆ. ಸೊ ಈ ಒಂದು ಆಪ್ಷನ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ಸೆಲೆಕ್ಟ್ ಮಾಡ್ಕೊಂಡ ನಂತರ ಇಲ್ಲಿ viewers post ಅಂತ ಇರುತ್ತೆ, ಇದನ್ನು ಸೆಲೆಕ್ಟ್ ಮಾಡಿಕೊಂಡು ಇಲ್ಲಿ ಟರ್ನ್ ಆನ್ ಅನ್ನೋ ಒಂದು ಆಪ್ಷನ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಸೊ ಮೊಬೈಲ್ ಯೂಸರ್ಸ್ ಏನು ಮಾಡ್ಬೋದು ಅಂದರೆ, ಯೂಟ್ಯೂಬ್ ಆ್ಯಪಲ್ಲಿ ನಿಮ್ಮ ಒಂದು ಚಾನಲ್ನ ಓಪನ್ ಮಾಡಿಕೊಂಡು ಇಲ್ಲಿ ಪೆನ್ಸಿಲ್ ಐಕನ್ ಮೇಲೆ ಕ್ಲಿಕ್ ಮಾಡ್ಕೊಂತು ಅಂದರೆ ಇಲ್ಲಿ ಮೈ ಕಮ್ಯುನಿಟಿ ಅಂತ ಇರುತ್ತೆ. ಸೊ ಈ ಒಂದು ಆಪ್ಷನ್ ಬಂದು ಆಫ್ ಆಗಿರುತ್ತೆ, ಇದನ್ನು ಆನ್ ಮಾಡ್ಕೊಳ್ಳಿ. ಆನ್ ಮಾಡ್ಕೊಂತು ಅಂದರೆ ಸೊ ನಿಮ್ಮ ಒಂದು ಚಾನಲಲ್ಲೂ ಕೂಡ ಕಮ್ಯುನಿಟಿ ಟ್ಯಾಬ್ ಅನ್ನೋದು ಆನ್ ಆಗುತ್ತೆ. ಸೊ ನಿಮ್ಮ ಒಂದು ವ್ಯೂವರ್ಸ್ ಅಥವಾ ನಿಮ್ಮ ಸಬ್ಸ್ಕ್ರೈಬರ್ಸು ನಿಮ್ಮ ಒಂದು ಚಾನಲ್ ಥ್ರೂ ಕಮ್ಯುನಿಟಿ ಪೋಸ್ಟ್ ಹಾಕ್ಬೋದು. ಸೊ ತುಂಬ ಒಳ್ಳೆ ಅಪ್ಡೇಟ್ ಅಂತಲೇ ಹೇಳ್ತೀನಿ. ನನ್ನ ಚಾನಲಲ್ಲೂ ಕೂಡ ಎನೇಬಲ್ ಆಗಿದೆ. ಸೊ ಯಾರೆಲ್ಲ ನಿಮ್ಮ ಒಂದು ಚಾನಲ್ನ ಪ್ರಮೋಟ್ ಮಾಡ್ಕೊಬೇಕು ಅಂತ ಇದ್ದರೆ, ಸೊ ಇನ್ನು ಮುಂದೆ ನೀವು ನನ್ನ ಚಾನಲ್ ಥ್ರೂ ಪ್ರಮೋಟ್ ಮಾಡ್ಕೊಬೋದು. ಸೊ ಕಂಪ್ಲೀಟ್ಲಿ ರೈಟ್ಸ್ ಇದೆ. ಸೊ ಪ್ರಮೋಟ್ ಮಾಡ್ಕೊಳ್ಳಿ, ಜಾಸ್ತಿ ಸಬ್ಸ್ಕ್ರೈಬರ್ಸ್ನ ಗೈನ್ ಮಾಡಿ ಅಂತ ಹೇಳ್ತೀನಿ. ಸೊ ಎಲ್ಲರಿಗೂ ಕೂಡ ಒಳ್ಳೇದಾಗಲಿ. ಸೊ ತುಂಬ ಒಳ್ಳೊಳ್ಳೆ ಅಪ್ಡೇಟ್ ತೊಗೊಂಬರ್ತಾ ಇದ್ದಾರೆ. ಬಟ್ ಕಮ್ಯುನಿಟಿ ಗೈಡ್ಲೈನ್ಸಲ್ಲಿ ಸ್ವಲ್ಪ ಸ್ಟ್ರಿಕ್ಟಾಗಿ ಎಲ್ಲರಿಗೂ ಒಂದೇ ಥರ ಫಾಲೋ ಮಾಡಿದರೆ ತುಂಬ ಖುಷಿ. ಬಟ್ ಇಲ್ಲೇನಾಗ್ತಿದೆ, ಸಣ್ಣ ಪುಟ್ಟ ಯೂಟ್ಯೂಬರ್ಸ್ಗಳಿಗೆ ಮಾತ್ರ ಇದನ್ನು ಫಾಲೋ ಮಾಡ್ತಾ ಇರೋದ್ರಿಂದ ಸ್ವಲ್ಪ ಬೇಜಾರಾಗ್ತಿದೆ ಅಷ್ಟೇ. ಸೊ ನೋಡೋಣ, ಸದ್ಯದ್ರಲ್ಲೇ ಇದನ್ನೆಲ್ಲ ಫಿಕ್ಸ್ ಮಾಡ್ತಾರೆ ಅಂತ ಅನ್ಕೊತೀನಿ. ಸೊ ನಿಮಗೆ ಈ ಒಂದು ಅಪ್ಡೇಟ್ಗಳಲ್ಲಿ ನಿಮಗೆ ಯಾವ ಅಪ್ಡೇಟ್ ಇಷ್ಟ ಆಯಿತು ಅಂತ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ವಿಡಿಯೋ ಇಷ್ಟ ಆಗಿತ್ತು ಅಂದರೆ ದಯವಿಟ್ಟು ವಿಡಿಯೋಗೆ ಲೈಕ್ ಮಾಡಿ. ಹಾಗೆ ಈ ಒಂದು ವಿಡಿಯೋನ ಆದಷ್ಟು ನಿಮ್ಮ ಒಂದು ಫ್ರೆಂಡ್ಸ್, ಫ್ಯಾಮಿಲಿ ಮೆಂಬರ್ಸ್ಗಳ ಜೊತೆ ಸೋಷಿಯಲ್ ಮೀಡಿಯಾಗಳಲ್ಲಿ ಶೇರ್ ಮಾಡಿ. ಸೊ ಹಾಗೆ ಇದೇ ರೀತಿ ಹೆಚ್ಚು ಯೂಸ್ಫುಲ್ ವೀಡಿಯೋಸ್ಗಳಿಗಾಗಿ ನಮ್ಮ ಒಂದು ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಬರೋ ನೋಟಿಫಿಕೇಷನ್ ಬೆಲ್ ಮೇಲೆ ಕ್ಲಿಕ್ ಮಾಡಿ ಆಲ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ನಾ ಇದೇ ರೀತಿ ಯಾವುದೇ ಹೊಸ ವೀಡಿಯೋಸ್ಗಳನ್ನು ಅಪ್ಲೋಡ್ ಮಾಡಿದ್ರು ನಿಮಗೆ ಕೂಡಲೇ ನೋಟಿಫಿಕೇಷನ್ ಅನ್ನೋದು ಬರ್ತಾ ಇರುತ್ತೆ. ಸೊ ಹಾಗೆ ಈ ಒಂದು ವಿಡಿಯೋ ಅನಿಸಿಕೆ ಅಭಿಪ್ರಾಯಗಳನ್ನು ಕೂಡ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ಸೊ ಹಾಗೆ ನೀವಿನ್ನೂ ನನ್ನ Telegram channel, WhatsApp channel, Instagram ಮತ್ತು ಫೇಸ್ಬುಕ್ ಪೇಜ್ನಲ್ಲಿ ಫಾಲೋ ಮಾಡ್ತಾ ಇಲ್ಲ ಅಂದರೆ ಈ ಕೂಡಲೇ ಫಾಲೋ ಮಾಡ್ಕೊಳ್ಳಿ. So thank you.